ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಪಶು ಮಿತ್ರ. ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಮತ್ತೆ ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಓಕೆನಾ? ನಾವಿವತ್ತು Sindhanur ಸಂತೆಗೆ ಬಂದಿದ್ದೀವಿ. ಈ ಸಂತೆಯಲ್ಲಿ ನಿಮಗೆ ಇವತ್ತು ಸಿಮಿ ಎತ್ತುಗಳು ಯಾವ ರೀತಿ ಬಂದಿರುತ್ತೆ ಅಂತ ತಿಳಿಸ್ಕೊಡ್ತೀನಿ ಮತ್ತು ಯಾವ್ದು ರೇಟ್ ಏನಂತ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ, ಯಾವ ತಳಿ ಅಣ್ಣ ಇವು ಎತ್ತುಗಳು?
ಸೀಮೆ.
ಸೀಮೆ ಅಣ್ಣ. ಏನಂದಿಲ್ಲ ಅಣ್ಣ ರೇಟು?
1.40.
1.40 ಅಂದರೆ ಈ ನಾಲ್ಕು 1.40 ರಂಗ?
ಒಂದು ಜೊತೆ 1.40.
ಒಂದು ಜೊತೆಗೆ 1.40 ಅಂದರೆ 70,000ಕ್ಕೆ ಒಂದು ಎತ್ತು. ಅಣ್ಣ ಫೈನಲ್ ಎಷ್ಟು ಅಣ್ಣ ನಿಮ್ಗೆ ಕೊಡೋದು?
ಒಂದು ಹತ್ತರ ಮೇಲೆ
1,10,000 ಮೇಲೆ ಬಂದರೆ ಕೊಡೋದು. ವೀಕ್ಷಕರೇ ನೋಡ್ಕೊಳ್ಳಿ, ಈ ರೀತಿ ಎತ್ತುಗಳಿದ್ದಾವೆ. ನಾಲ್ಕು ಎತ್ತರಲ್ಲಿ ಯಾವುದೇ ಎತ್ತು ಒಯ್ಯಿರಿ, 1,10,000 ಜೋಡಿ ಬಂದರೆ ಮಾತ್ರ ಕೊಡೋದ್ರೆ ಕೊಡಲ್ಲ ಅಂತ ಅಣ್ಣವರು. ಅಣ್ಣ ವ್ಯಾಪಾರಸ್ಥರ ಏನು ತೊಗೊಂಡಿದ್ದಣ್ಣ?
ವ್ಯಾಪಾರಸ್ಥ.
ಅಣ್ಣ ಹೆಂಗೆ ಬಿದ್ದವಣ್ಣ ನಿಮ್ಗೆ ಅಂದಾಜು? ಕರೆಕ್ಟಾಗಿ ಹೇಳಿ, ಸುಳ್ಳು ಹೇಳಬೇಡಿ. ಎಷ್ಟಕ್ಕೆ ತೊಗೊಂಡಿದ್ದೀರಿ ನೀವು?
ನಾನು 1.5 ತಗೊಂಡಿದ್ದೆ.
ಅಂದರೆ 1,05,000ಕ್ಕೆ. ಒಂದು 5,000 ಬಂದರೆ ಬಿಟ್ಟು ಬಿಡ್ತೀರಾ ಜೋಡಿಗೆ? ವೀಕ್ಷಕರೇ, ಒಂದು ಸಣ್ಣ ಮರಿ ಹಾಕೊಂಡ್ರು 100 ರೂಪಾಯಿ ಚಾರ್ಜ್ ಇರುತ್ತೆ. ಇನ್ನು ಎತ್ತಂದ್ರೆ ಜಾಸ್ತಿ ಇರುತ್ತಲ್ವಾ, ನೋಡ್ಕೊಳ್ಳಿ ನೀವೇ. ಅಂದ್ರೆ ಎತ್ತಂದ್ರೆ ಗಾಡಿ ಬಾಡಿಗೆ ಇರ್ತದಲ್ವಾ, ಒಂದು 2-3 ಸಾವಿರ ಹೋದ್ರೂ 2,000 ಉಳಿತಿದ್ದು ಅವರಿಗೆ. ದೊಡ್ಡ ಲಾಭ ಏನು ತೊಗೊಂಡಿಲ್ಲ ಇಲ್ಲಿ ಅವ್ರು ಹೇಳಿದ ಪಟ್ಟಕ್ಕೆ. ನೋಡ್ಕೊಳ್ಳಿ, ಈ ರೀತಿ ಇದೆ ಫೈನಲ್ ಆಗಿ ಇವ್ರ ರೇಟು 1,10,000 ಬಂದರೆ ಕೊಡ್ತೀನಿ ಅಂತ ಹೇಳ್ತಿದ್ರು. ಅಣ್ಣ ಇವು ಎಷ್ಟೆಷ್ಟು ವರ್ಷದ ಇರ್ಬೋದು ಅಣ್ಣ? ಇವು ಎಷ್ಟೆಷ್ಟು ವರ್ಷ? ಒಂದು 4-5 ವರ್ಷ ಅಣ್ಣ?
ಕಡೆಲ್ಲ.
ಕಡೆ ಈಗ ಸುಮ್ಮನೆ ಎಷ್ಟು ತನಕ ನಡೆಯುತ್ತೆ ಅಷ್ಟು ತನಕ ನಡ್ಸ್ಕೊಂಡು ಹೋಗ್ಬಿಡೋದು ಅಷ್ಟೇ ಇವನು. ಮತ್ತೇನು ಭಾಳ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ ಇವರಿಂದ.
ಒಂದು 4 ವರ್ಷ ಹೊಡಿಬೋದು.
ಇನ್ನು 4 ವರ್ಷ. ಅಣ್ಣ ಯೂಟ್ಯೂಬ್ ವೀಡಿಯೋ ಹಾಕಿದ್ರೆ ನಡೀತದಲ್ಲ ಯೂಟ್ಯೂಬಿಗೆ?
ಹಾಕು, ಆರಾಮಾಗಿ.
ಅಣ್ಣ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಯಾರಾದರೂ ಈ ಥರದ ಎತ್ತುಗಳು ಬೇಕಂದರೆ ನೀವು ತರಿಸ್ಕೊಡ್ತೀರಾ?
ತರಿಸ್ಕೊಡ್ತೀನಿ.
ಅಣ್ಣ ನಿಮ್ಮ ನಂಬರ್ ಏನಾದ್ರು ತಿಳಿಸ್ತೀರಾ? ನಂಬರ್ ಹೇಳಿ ಅಣ್ಣ.
90 90 19 54 35 73.
ಅಣ್ಣ 90 19 54 35 73. ಅಣ್ಣ ಹೆಸರೇನಂತ ಬರುತ್ತೆ?
ವೆಂಕಟೇಶ್.
ವೆಂಕಟೇಶ್. ನೋಡ್ಕೊಳ್ಳಿ ವೀಕ್ಷಕರೇ, ವೆಂಕಟೇಶ್ ಅವರಂತ ಹೆಸರು. ಅಣ್ಣ ನಿಮ್ಮ ಊರು ಯಾವ್ದಣ್ಣ?
ದೇಶಕ್ಕೆ.
ದೇಸಾಯಿ ಕ್ಯಾಂಪ್, ಇಲ್ಲೇ Sindhanur local,
Gangavathi taluk, Koppal district.
Gangavathi taluk, Koppal district.
Koppal district, Sangamnagar.
ವೀಕ್ಷಕರೇ ದೇಸಾಯಿ ಕ್ಯಾಂಪ್ ಅಲ್ಲ ಅಣ್ಣ? ಹಾಂ, ದೇಸಾಯಿ ಕ್ಯಾಂಪ್ ಇವ್ರದ್ದು ಕೊಪ್ಪಳ ಡಿಸ್ಟಿಕಲ್ಲಿ ಬರುತ್ತೆ. ಅಣ್ಣ ಕರ್ನಾಟಕದಿಂದ ಯಾರಾದರೂ ಕೇಳಿದ್ರು ಅಲ್ಲಿ ಕಳಿಸ್ಕೊಡ್ತೀರಾ?
ಎಲ್ಲಾದರೂ ಕಳ್ಸ್ಕೊಡ್ತೀನಿ.
ಅಂದರೆ ಗಾಡಿ ಬಾಡಿಗೆ ಅವ್ರ ಕಡೆ ಇರ್ತದ?
ಅವ್ರ ಕಡೆ.
ಹಾಂ ವೀಕ್ಷಕರೇ, ನಿಮ್ಗೆ ಎಲ್ಲೇ ಕರ್ನಾಟಕದ ಮೂಲೆಯಿಂದ ಯಾವ ಮೂಲೆಯಿಂದ ಆದ್ರೂ ನಿಮ್ಗೆ ಎತ್ತುಗಳು ಆಂಧ್ರ ಅಂದ್ರೂ ಕಳಿಸ್ಕೊಡ್ತೀರಾ?
ಕರ್ನಾಟಕ ಅಷ್ಟೇ ಅಲ್ಲ, ಆಂಧ್ರ ಆದ್ರೂ ಕಳ್ಸ್ಕೊಡ್ತೀನಿ.
ಅಂದರೆ ಗಾಡಿ ಬಾಡಿಗೆ ಅವ್ರ ಕಡೆ ಇರ್ತದೆ. ಹಾಂ ವೀಕ್ಷಕರೇ ನೋಡ್ಕೊಳ್ಳಿ, ನೀವು ಭಾರತದ ಯಾವ ಮೂಲೆ ಅಂದ್ರೂ ನಡೀತದೆ, ಅಂದರೆ ಬಾಡಿಗೆ ನೀವು ಕೊಡಬೇಕು. ಗಾಡಿ ಬಾಡಿಗೆ ಏನಿರ್ತದಲ್ಲ ಅವ್ರದ್ದು ಪೊಲೀಸ್ ಟ್ಯಾಕ್ಸ್ ಆಗಲಿ, ಟೋಲ್ಗೇಟ್ ಟ್ಯಾಕ್ಸ್ ಆಗಲಿ, ಗಾಡಿ ಏನು ಬಾಡಿಗೆ ಇರ್ತದೆ ಅದು ನೀವು ಕೊಡಬೇಕು. ಎಲ್ಲಿದ್ರು ಇವ್ರು ಹಾಕ್ಕೊಡ್ತಾರೆ. ಓಕೆನಾ ಅಣ್ಣ? ಹಾಕ್ಕೊಡ್ತೀರಾ ಅಣ್ಣ? ವಿಡಿಯೋ ಏನು ಅಪ್ಲೋಡ್ ಮಾಡಿದ ಏನಾಗಲ್ಲ ಪ್ರಾಬ್ಲಮ್ ಅಣ್ಣ? ಮಾಡಲಿ ಅಣ್ಣ?
ಆರಾಮಾಗಿ.
ಓಕೆ ಅಣ್ಣ.
ಏನ್ ಮಾಡ್ತಾರ? ಏನ್ ಮಾಡಕ್ಕಿಲ್ಲ.
ಏನಣ್ಣ ತೊಗೊಂಡ್ಯಾ? ಎಷ್ಟಂದಿರ ರೇಟು?
85.
85. ಯಾವ್ದಣ್ಣ ತಳಿ ಇದು?
ಇವ ಸೀಮಿ.
ಸೀಮಿ ತಳಿ. 85,000. ಫೈನಲ್ ಎಷ್ಟು ಕೊಡೋದಣ್ಣ?
ಫೈನಲ್ ಆದ್ರೆ ಬಿಡ್ತೀವಿ 75.
ಸ್ವಲ್ಪ ಹಿಂಗೆ ಬಾಣ ವಿಡಿಯೋ ಮಾಡೋ ನಿಮ್ಮದು. 75 ಅಂದ್ರೆ ಬಿಡ್ತೀರಾ? ನೀವು ವ್ಯಾಪಾರಕ್ಕೆ ತೊಗೊಂಡಿದ್ದ ನಿಮ್ಮ ಮನೆದಣ್ಣ?
ಮನೆ ಹೋಗೋಣ.
ಮನೆವು. ಎಷ್ಟು ವರ್ಷದಣ್ಣ ಇವು? ಅಂದರೆ ತೊಗೊಂಡಿದ್ದೆ ನೀವು ಮೊದಲೇ?
ತಗೊಂಡಿವಿ ಅಣ್ಣ ನಾವು 2 ವರ್ಷ ಆಯ್ತು.
ಎಷ್ಟಕ್ಕೆ ತೊಗೊಂಡಿದ್ದೀರ ನಾವು ತೊಗೊಳ್ಳೋವಾಗ?
ನಾವು 1.10ಕ್ಕೆ ತಗೊಂಡಿದ್ದೀವಿ.
1.10. ಯಾಕಣ್ಣ ಅವ್ರು ತುಂಬ ಕಡಿಮೆ ಆಗಿದೆ ರೇಟು?
ಈಗ ಕಮ್ಮಿ ಬಿಡಕೈತೀವಿ ನಾವು.
ಅಂದರೆ ಈಗ ಎಲ್ಲ ವ್ಯಾಪಾರ ಅಂತ ಕೊಡ್ತಿದ್ದೀರಾ? ನೋಡ್ಕೊಳ್ಳಿ ವೀಕ್ಷಕರೇ, 85,000 ತನಕ ಬಂದರೆ ಬಿಡ್ತೀನಿ ಅಂತ ಹೇಳ್ತಾರೆ ಅಣ್ಣವರು. ಸೀಮಿ ತಳಿ ಅಂದ್ರೆ ಸೀಮಿ ನೋಡ್ಕೊಳ್ಳೋಣ, ಈ ಥರದಿದೆ. ಸಿನ್ನೂರು ಸಂತೆಯಲ್ಲಿ ಎತ್ತುಗಳು ಕಡಿಮೆ ಬಂದಿದೆ ಇವತ್ತು. ಅಂದ್ರೂ ಬಂದಿರೋ ಎತ್ತುಗಳನ್ನ ತೋರಿಸ್ಬೇಕಾಗತ್ತೆ, ಯಾಕಂದರೆ ವೀಕ್ಷಕರು ಬೇಕು ವಿಡಿಯೋ ಅಂತ ಹೇಳ್ತಿದ್ರು. ನೋಡ್ಕೊಳ್ಳಿ, ಈ ರೀತಿ ಎತ್ತುಗಳಿದೆ. ಅಣ್ಣ, ಯೂಟ್ಯೂಬಿಗೆ ವಿಡಿಯೋ ಹಾಕಿದ್ರೆ ನಡೀತೈತಲ್ಲ? ರೈತರಿಗೆ ಏನೇನು ರೇಟ್ ಇದೆ ಅಂತ ತಿಳಿಸ್ಕೊಡ್ತೀನಿ ಅಷ್ಟೇ, ಮತ್ತೇನಿಲ್ಲ, ಯಾವುದೇ ಕಾರಣ ಇಲ್ಲ. ಹಾಕಿದ್ರೆ ನಡೀತಲ್ಲ?
ಆಯ್ತು.
ವೀಕ್ಷಕರೇ, ವಿಡಿಯೋ ಇಷ್ಟ ಆಗ್ತಿದ್ರೆ ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವರು ಯಾವ ರೀತಿ ರೇಟ್ ಹೇಳ್ತಾರೆ ಅಂತ ತಿಳಿಸ್ಕೊಡ್ತೀನಿ, ಕೇಳೋಣ ಬನ್ನಿ ಇವ್ರದ್ದು ಯಾವ ರೀತಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು.
ಏ ಅಷ್ಟೇ ಮಾಯ್ತು.
ಎಷ್ಟಿಗೆ ಆಗ್ಯಾವ ಅಣ್ಣ ಈಗ?
ಇಲ್ಲ ಇದೆ.
ಹೆಂಗಂತ ರೇಟ್ ಅವ್ರದ್ದು?
60 ಕೇಳ್ತಾನ.
60,000 ಅಂದರೆ ಮುಂದಿನ ವಾರ ರೊಕ್ಕ ಕೊಡ್ತೀನಿ ಅಂತಿದ್ದಾರೆ.
ಮುಂದಿನ ವಾರ ಕೊಡ್ತೀನಿ ಅಂತಾನ.
ನೀವೆಷ್ಟು ಅಂದ್ರಿ ಅಣ್ಣ ಫೈನಲ್ಲು?
ನಾ 65 ಕೊಡು ಒಯ್ಯ ಅಂತೇಳಿ.
ಅಂದರೆ ಈಗ 60 ಬಂದು 65 ಕೊಟ್ಟರೆ ಮುಂದಿನ ವಾರ ಕೊಡಪ್ಪ, 60 ಅಂದರೆ ಈಗ ಕೊಟ್ಟು ಹೋಗಂತೀರಿ.
ಏ ಇಲ್ಲ, ಈ 65 ಕೊಯ್ಯಪ್ಪ ಅಂದಿನಿ, 60 ಕೇಳಕ್ಕೆ ಹಚ್ಚಾನ.
ಹಾಂ, ಹಂಗಾಗಿ ನಿಂತೈತೆ ವ್ಯಾಪಾರ. ರೊಕ್ಕ ಮುಂದಿನ ವಾರ ಬೇಕಿದ್ರೆ ಕೊಡಲಿ, ಪರಿಚಯ ಇದ್ದಾರೆ ಅವರು.
ಏ ಕೊಡ್ರಿ, ಪರಿಚಯ ಇದಲ್ಲ.
ಐದರಾಗ ನಿಂತದ ವ್ಯಾಪಾರ.
ಇದು ಯಾವ ತಳಿ ಅಣ್ಣ ಇದು?
ಇದು ಜವಾರಿ ತಳಿ ಇದು.
ಜವಾರಿ. ನಿಮ್ಮದೇ ನಾವು ಸಾಕಿದ್ದ ಇನ್ನು ತೊಗೊಂಡಿದ್ದ ವ್ಯಾಪಾರದ್ದು?
ಏ ವ್ಯಾಪಾರದವು.
ನೀವು ತೊಗೊಂಡು ಇವ್ರಿಗೆ ಕೊಡ್ತಿದ್ದೀರಾ?
ಹಾಂ ಹಾಂ, ಮಾರ್ತೀವಿ, ತಗೊಂಬೋದು ಮಾರೋದು.
ನೀವು ತೊಗೊಂಡು ಇವ್ರಿಗೆ ಕೊಡ್ತಿದ್ದೀರಿ ಇವಾಗ? ಹಾಂ, ಅಂದರೆ ಎತ್ತುಗಳದ್ದು ವ್ಯಾಪಾರ ನಿಮ್ಮದು?
ಹ್ಞೂ, ಎತ್ತುಗಳು ವ್ಯಾಪಾರ.
ಅಂದರೆ ಇವಾಗ ಯಾರಾದರೂ ಎತ್ತು ಮತ್ತಾಗಲಿ ಹಸು ಆಗಲಿ ಅಂತ ಕೇಳಿದರೆ ನಮ್ಮ ಸಬ್ಸ್ಕ್ರೈಬರು ಅವ್ರಿಗೆ ಕೊಡ್ತೀರಾ ನೀವು?
ಹಾಂ ಹಾಂ, ಕೊಡ್ತೀವಿ.
ಅಣ್ಣ, ನಿಮ್ಮ ನಂಬರ್ ತಿಳಿಸ್ತೀರಾ ಹಾಗಾದರೆ?
ಹಾಂ, 99 00 63 87 88 88.
99 00 63 87 88. ಏನು ಹೆಸರೇನಂತ ಬರ್ತಣ್ಣ ನಿಮ್ಮದು?
ವೀರೇಶ್.
ವೀರೇಶ್. ವೀಕ್ಷಕರೇ, ವೀರೇಶ್ ಅಂತ ಅವ್ರ ಹೆಸರು. ನಿಮ್ಗೇನಾದರೂ ಸಿನ್ನೂರಾಗಲಿ ಅಣ್ಣ, ಯಾವ್ಯಾವ ಸಂತೆ ಮಾಡ್ತೀರಾ ನೀವು?
ಸಿನ್ನೂರು, Devadurga, ರಾಯಚೂರು, ಯಮನೂರು.
ಹಾಂ ಅಣ್ಣ, ಯಮನೂರು 4 ಸಂತೆ ಮಾಡ್ತೀರಾ ವಾರಕ್ಕೆ?
ಹಾಂ, 4 ಸದ್ಯ ಮಾಡ್ತೀವಿ.
ವೀಕ್ಷಕರೇ, ಇವು 4 ಸಂತೆಯಲ್ಲಿ ನಿಮ್ಗೆ ಏನಾದರೂ ಎತ್ತುಗಳು ಬೇಕು, ಎಮ್ಮೆ ಗಿಮ್ಮೆ ಹಾಕ್ತೀರಾ?
ಹಾಂ, ಎಮ್ಮೆಲ್ಲ ಎತ್ತುಗಳು ಅಷ್ಟೇ.
ಬರೀ ಅಷ್ಟೇ. ಎತ್ತುಗಳು ಬೇಕಂತಂದರೆ ಇವ್ರನ್ನ ವೀರೇಶ್ ಅವ್ರ ಅಣ್ಣವ್ರನ್ನ ಕರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಅವತ್ತ ನೀವು ಮರಿ ಏನು ಎತ್ತುಗಳಿದಾವಲ್ಲ, ಎತ್ತಾಗಲಿ ಮತ್ತು ಸಣ್ಣ ಕರಗಳಾಗಲಿ ಮತ್ತು ಸಣ್ಣ ಹೋರಿಗಳಾಗಲಿ ಸಿಗ್ತವೆ. ಎಲ್ಲ ತಳಿ ಹಾಕ್ತೀರಲ್ಲ ಅಣ್ಣ?
ಹಾಂ, ಹಾಕ್ತೀವಿ ಎಲ್ಲ ಥರ.
ಜವಾರಿ, ಕಿಲ್ಲಾರಿ, ಸೀಮಿ.
ಸೀಮೆ ಎಲ್ಲ.
ಹಾಂ, ಇದು Hallikar ಅಂತಾರಲ್ಲ, ಅದು ಹಾಕ್ತೀರಾ?
Hallikar ಇಲ್ಲ, ಇವೇ ತರೋದು ನಾವು.
Hallikar ಆಗಲ್ಲ. ಹಾಂ, ಅಂದರೆ ನಿಮ್ಗೇನಾದರೂ ಇಂಥದ್ದು ಹೋರಿಗಳು ಬೇಕಂತಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆನಾ? ಯೂಟ್ಯೂಬ್ಗೆ ಹಾಕಿದ್ರೆ ನಡೀತಲ್ಲ ಅಣ್ಣ ವಿಡಿಯೋ?
ಹಾಂ, ನಡಿಯಪ್ಪ,
ಪಶು ಮಿತ್ರ ಅಂತ ಚಾನಲ್ ಹೆಸರಣ್ಣ, ಅದ್ರಲ್ಲಿ ಹಾಕಿದ್ರೆ ನಡೀತಲ್ಲ?
ಹಾಂ, ಹಾಕೋಣ.
Okay, thank you. ವೀಕ್ಷಕರೇ, ಇಲ್ಲಿ ನೋಡ್ತಿದ್ದೀರಲ್ವ ಎರಡು ಜೋಡಿನ, ಇದು ಯಾವ ಎತ್ತು ಏನಂತ ಅವ್ರು ಸಾಕಿದಾರಲ್ಲ ಅವ್ರ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಅವರೇ ನನ್ನ ಹಿಂದೆ ಬರ್ತಿದ್ದಾರೆ ಇವಾಗ, ಅವ್ರ ಹತ್ರ ಕೇಳೋಣ ಏನಂತಾರೆ ರೇಟು ಹೆಂಗೆ ಅಂತ ಹೇಳ್ಬಿಟ್ಟು. ನೋಡಿ ಬಂದರು ಅವರು. ಅಣ್ಣ, ತೊಗೊಂಡಿದ್ದೀರೇನು ಕೊಡೋದಣ್ಣ ಇವು?
ಕೊಡೋದು.
ತೊಗೊಡೋದು ಅಂದರೆ ಎಷ್ಟು ದಿನ ರೇಟ್ ಇದು ಕೊಡಿದ್ದು?
1.5 ಹೇಳಿದ್ವಿ, 90 ಕೊಡ್ಬೇಕು.
ಹಾಂ, 1 ಲಕ್ಷ.
ಎಷ್ಟಣ್ಣ ಲಾಸ್ಟು?
1,05,000 ಹೇಳಿದ್ವಿ.
1,05,000 ಹೇಳಿದ್ದೀರಾ. ಎಷ್ಟು ಕೊಡ್ಬೇಕಂತ?
ಲಾಸ್ಟ್ 90 ಕೊಡೋಣ.
90,000 ಬಂದರೆ ಕೊಡ್ತೀರ ಲಾಸ್ಟ್. ಯಾವ ತಳಿ ಅಣ್ಣ ಇವೆರಡು?
ಇವು ಕಿಲ್ಲರ್ ಪೈಕಿ.
ಕಿಲ್ಲಾರಿ. ವೀಕ್ಷಕರೇ ನೋಡ್ಕೊಳ್ಳಿ, 90,000 ಬಂದರೆ ಫೈನಲ್ ರೇಟ್ ಇವ್ರದ್ದು. 1,05,000 ಹೇಳಿದ್ದಾರೆ. ಎರಡು ತಳಿ ನೋಡ್ಕೊಳ್ಳಿ ಅಣ್ಣ. ಇದು ಎಷ್ಟು ಅಲ್ಲಿ ಇದೆ ಅಣ್ಣ ಇವು?
ಆಲೇ ಆರಲ್ಲಿ ಕಡಿವೆ ಬಾಯಿಗಲ್ತಾವ.
ಆರಲ್ಲಿ. ಹಾಂ ಹಾಂ, ಅಂದರೆ ಈಗ
ಕಡೆಯಲ್ಲಿ ಸಣ್ಣದ.
ಕಡೆಯಲ್ಲಿ ನೋಡ್ಕೊಳ್ಳಿ ವೀಕ್ಷಕರೇ, ಈ ರೀತಿ ಎತ್ತುಗಳು 90,000 ಬಂದರೆ ನೋಡಿ ಕೊಡ್ತಾರಂತ ಅಣ್ಣವರು. ಅಣ್ಣ, ನೀವು ಇದನ್ನು ಸಾಕಿರೋದಾ ಏನು ಮತ್ತೆ ಏನೋ ತೊಗೊಂಡು ಇದು ಮಾಡಿರೋದು?
ತಗೊಂಡು ಹೊಡೆದು ಒಳ್ಳೆ ಕೊಡೋಣ.
ಈಗ ತೊಗೊಂಡು ಎಷ್ಟು ವರ್ಷ ಇದು ಮಾಡಿದ್ರಣ್ಣ ನೀವು ಅದನ್ನು?
ಒಂದು ವರ್ಷ ಆಯ್ತು.
ಒಂದು ವರ್ಷ ತೊಗೊಂಡಿದ್ರಿ. ಎಷ್ಟಕ್ಕೆ ತೊಗೊಂಡಿದ್ರಣ್ಣ ಮೊದಲು ತೊಗೊಳ್ಳುವಾಗ?
ಮೊದಲು ರೇಟ್ ಜಾಸ್ತಿ ಇತ್ತು, ಮ್ಯಾಗ ತಗೊಂಡಿದ್ವಿ.
ರೇಟ್ ಜಾಸ್ತಿ, 1 ಲಕ್ಷದ ಮೇಲ್ಗಡೆ ತೊಗೊಂಡಿದ್ರಿ. ಇವಾಗ 90,000 ಬಂದರೆ ಕೊಡ್ತೀನಿ. ಅಂದರೆ ದುಡ್ಕೊಂಡಿದ್ದೀರಲ್ವಾ?
ಹ್ಞೂ
ಅಂದರೆ ಹೊಲ ಮನೆ ಕೆಲಸ ಎಲ್ಲ ನಡೀತದ, ಬಂಡಿ ಗಿಂಡಿ ಏನು ಕಟ್ಟಿದ್ರು ನಡೀತದ.
ಹ್ಞೂ
ನೋಡ್ಕೊಳ್ಳಿ ವೀಕ್ಷಕರೇ, ಈ ಹಣ ಒಂದೇ ಸೈಡ್ ಕಟ್ಟಬೇಕು.
ಅಂದ್ರೆ ಒತ್ತಟೆಗ ಒಂದೇ ಸೈಡ.
ಅಂದರೆ ಬಲಕ್ಕಿದ್ರೆ ಬಲಕ್ಕೆ ಕಟ್ಟಬೇಕು, ಎಡಕ್ಕಿದ್ರೆ ಎಡಕ್ಕೆ ಕಟ್ಟಬೇಕು, ಇಲ್ಲಾಂದರೆ ಆ ಕಡೆ ಈ ಕಡೆ ಹೋಗ್ಬಿಡ್ತದೆ. ವೀಕ್ಷಕರೇ ನೋಡ್ಕೊಳ್ಳಿ, ಈ ರೀತಿ ಎತ್ತುಗಳಿದೆ. ಯಾವುದೇ ಬಂಡಿ ಆಗಲಿ, ನೇಗಿಲಾಗಲಿ, ಮತ್ತು ಕುಟ್ಟಿ ಆಗಲಿ, ಹೊಲದ ಕೆಲಸ ಏನೇ ಇರಲಿ, ಎತ್ತುಗಳು ನಡೀತದೆ. ಆದರೆ ಒಂದು ಸೈಡ್ ಕಟ್ಟಬೇಕಷ್ಟೇ. ಈಗ ಬಲಕ್ಕಿದ್ದ ಎತ್ತು, ಬಲಕ್ಕಿದ್ರೆ ಬಲಕ್ಕೆ ಮಾತ್ರ, ಎಡಕ್ಕಿದ್ರೆ ಎಡಕ್ಕೆ ಮಾತ್ರ, ಬೇರೆ ಕಡೆ ಕಟ್ಬಿಟ್ರೆ ನಡೆಯಲ್ಲ. ಈ ರೀತಿ ಎತ್ತುಗಳು ನೋಡ್ಕೊಳ್ಳಿ.
ಇಲ್ಲ ರೀ.
ಅಣ್ಣ, ಯೂಟ್ಯೂಬ್ ಅಪ್ಲೋಡ್ ಮಾಡಿ ನಡೀತಿತ್ತಲ್ಲ? ಯೂಟ್ಯೂಬಿಗೆ ವಿಡಿಯೋ ಹಾಕಿದ್ರಿ ಇದು ಎತ್ತುಗಳದ್ದು ನಡೀತಿದಲ್ಲ? ಅಂದರೆ ರೈತರಿಗೆ ಏನೇನಿದೆ ರೇಟು ಎತ್ತುಗಳದ್ದು ಅಂತ ಹೇಳ್ಬಿಟ್ಟು ತಿಳಿಸ್ತಿದ್ದೀನಿ ಅಷ್ಟೇ, ಮತ್ತೇನಿಲ್ಲ, ಮತ್ತೇನು ಕಾರಣಕ್ಕಿಲ್ಲ. ಯೂಟ್ಯೂಬಿಗೆ ಏನೇನು ರೇಟ್ ಇದೆ, ಈ ವಾರ ಏನಿದೆ, ಮುಂದಿನ ವಾರ ಹೆಂಗಾಗುತ್ತೆ, ಎತ್ತುಗಳದ್ದು ಏನು ರೇಟ್ ಇದೆ ಅಂತ ತಿಳಿಸ್ಕೊಡ್ತೀನಿ ನಾನು. ಸರಿ, ನಡೀತಲ್ಲ ಯೂಟ್ಯೂಬ್ ಹಾಕಿದ್ರೆ?
ಓಕೆ.
ಹಾಂ ಸರಿ ಅಣ್ಣ. ವೀಕ್ಷಕರೇ, ಹಾಗಾದರೆ ಬನ್ನಿ ಮುಂದೆ ಹೋಗೋಣ. ಇಲ್ಲಿ ವ್ಯಾಪಾರ ಆಗಿದೆ ಅಂತ ಕೇಳೋಣ ಬನ್ನಿ. ಇವ್ರ ಹತ್ರ ಹೊಸ ಹಗ್ಗ ಕಟ್ಕೊಂಡಿದ್ದಾರೆ. ಏನು ಸಾವುಕಾರ ಆಗಿದೆ? ಆಗಿಲ್ಲ. ಏನಂದು ರೇಟು? 1.10. ಎಷ್ಟು ಕೇಳ್ತವ್ರೆ? 80,000 90,000 ಕೇಳ್ತಾರೆ. ವೀಕ್ಷಕರೇ ನೋಡ್ಕೊಳ್ಳಿ, 80,000 90,000 ತನಕ ಕೇಳಿದ್ದಾರೆ ಎತ್ತನ್ನು. ಅಂದರೆ 1.10 ಹೇಳಿದ್ದಾರೆ, ಅವ್ರು ಕೊಟ್ಟಿಲ್ಲ. ಯಾವ ತಳಿ ಅಣ್ಣ ಇದು? ಸೀಮೆ ತಳಿ. ತೋರಿಸಿನ ತಳಿ ನಾನು ಮುಂದೆ ಹೋಗ್ಬಿಟ್ಟು. ವೀಕ್ಷಕರೇ, ಸೀಮೆ ತಳಿ ಎತ್ತುಗಳಿವು. 1.10 ಅಂತ ತಿಳಿಸಿದ್ದಾರೆ. ಸಿನ್ನೂರು ಸಂತೆಯಲ್ಲಿ ಬಂದಿರೋ ಎತ್ತುಗಳಿವು. ನೋಡ್ಕೊಳ್ಳಿ ಯಾವ ರೀತಿ ಇದೆ ಜೋಡಿ ಅಂತೇಳಿ. ಅಣ್ಣ, ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದ್ರೆ ನಡೀತಲ್ಲ ವಿಡಿಯೋ? ಯೂಟ್ಯೂಬಿಗೆ ಅಂದರೆ ರೈತರಿಗೆ ಯಾವ ಯಾವ ರೇಟ್ ಇದೆ ಅಂತ ತಿಳಿಸ್ಕೊಡ್ತೀನಿ ಎತ್ತುಗಳದ್ದು, ಅದಕ್ಕೆ ಮಾಡ್ತಿದ್ದೀನಿ. ನಡೀತಿದ್ದಲ್ಲ?
ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.